ರಾಜ್ಯ ಹೆದ್ದಾರಿ 9 ಮಾರಸಂದ್ರ ಬಟ್ಟೆ ಅಂಗಡಿ ಅಗ್ನಿ ದುರಂತ ಕಾರಣವೇನು? ನವೆಂಬರ್ 30ರ ಸಂಜೆ ಮಾರಸಂದ್ರದಲ್ಲಿ ಜಗಮಗಿಸುತ್ತಿದ್ದ ಗಗನ್ ಫ್ಯಾಷನ್ಸ್ ಡಿಸೆಂಬರ್ 1ನೇ ತಾರೀಕು ಮುಂಜಾನೆಯಷ್ಟರಲ್ಲಿ ಹೊತ್ತಿ ಉರಿದಿದೆ. ಬಟ್ಟೆ ಅಂಗಡಿಗೆ ಬೆಂಕಿ ಬಿದ್ದಿದ್ದು ನವೆಂಬರ್ 30ರ ರಾತ್ರಿ ಇಡೀ ಹೊತ್ತಿ ಉರಿದಿದೆ ಎಂಬುದು ಸ್ಥಳೀಯರ ಮಾತಾದರೆ, ಮುಂಜಾನೆ ಹೊತ್ತಿ ಉರಿದ ಹೊಗೆ ಹೊರಗೆ ಬಂದ ಪರಿಣಾಮ ಗ್ರಾಮದ ಮುನಿರಾಜುರವರ ಸಮಯ ಪ್ರಜ್ಞೆ ಅಕ್ಕಪಕ್ಕದ ಹತ್ತಾರು ಅಂಗಡಿ ಮುಂಗಟ್ಟುಗಳ ದುರಂತವನ್ನು ತಪ್ಪಿಸಿದೆ. ಮುಂಜಾನೆ 3:30ರಿಂದಲೂ ಅಗ್ನಿಶಾಮಕ ದಳಕ್ಕೆ ಆರಕ್ಷಕರಿಗೆ ಕರೆ ಮಾಡಿಸಿ ದುರಂತವನ್ನು ತಪ್ಪಿಸಿದ್ದಾರೆ. ಅಷ್ಟರಲ್ಲಿ ಹೊತ್ತಿ ಉರಿದ ಬಟ್ಟೆ ಅಂಗಡಿಗೆ ದೊಡ್ಡಬಳ್ಳಾಪುರ ಅಗ್ನಿಶಾಮಕ ಠಾಣೆಯ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಅಗ್ನಿ ನಂದಿಸಲು ಯಲಹಂಕ ಅಗ್ನಿಶಾಮಕ ದಳದ ಸಹಕಾರವನ್ನು ಪಡೆದು ಅಗ್ನಿ ನಂದಿಸಿ ಮುಂದಾಗಬಹುದಾದ ಇನ್ನಷ್ಟು ಅವಘಡವನ್ನು ತಪ್ಪಿಸಿದ್ದಾರೆ. ಕಾರಣ, ಈ ಬಟ್ಟೆ ಅಂಗಡಿಯ ಪಕ್ಕದಲ್ಲೇ ದ್ವಿಚಕ್ರ ವಾಹನಗಳ ಶೋರೂಮ್ ಹಾಗೂ ಸರ್ವಿಸ್ ಸ್ಟೇಷನ್ ಇದ್ದು, ಎಡಭಾಗದಲ್ಲಿ ಗೃಹ ಉಪಯೋಗಿ ಯಂತ್ರಗಳಾದ ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಅಂತಹ ಅಂಗಡಿಯೂ ಸಹ ಇತ್ತು. ತಕ್ಷಣಕ್ಕೆ ವರದಿಯಾದಂತೆ ದುರಂತದ ಸ್ಥಳದಲ್ಲಿ ಹತ್ತಾರು ಲಕ್ಷದ ಬೆಲೆ ಬಾಳುವ ಹೊಸ ಬಟ್ಟೆಗಳು ಇದ್ದು, ಐದಾರು ಲಕ್ಷದ ಸಾಮಗ್ರಿಗಳೂ ಸಹ ಸುಟ್ಟು ಕರಕಲಾಗಿವೆ. ಹತ್ತಾರು ಲಕ್ಷ ಬೆಲೆ ಬಾಳುವ ಹೊಲಿಗೆ ಯಂತ್ರೋಪಕರಣಗಳು ಸುಟ್ಟು ಕರಕಲಾಗಿದ್ದು, ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಇಂತಹ ಅಗ್ನಿ ದುರಂತ ಒಂದೆಡೆಯಾದರೆ, ಈ ಅಗ್ನಿ ದುರಂತಕ್ಕೆ ಕಾರಣ ಶಾರ್ಟ್ ಸರ್ಕ್ಯೂಟ್ ಎಂಬುದನ್ನು ನೆರೆದಿದ್ದ ಜನಸಾಮಾನ್ಯರು ಮಾತನಾಡಿಕೊಳ್ಳುತ್ತಿದ್ದರು. ವಿದ್ಯುತ್ ಸಂಸ್ಥೆಯ ವಿದ್ಯುತ್ ಸರಬರಾಜು ಕಳೆದ ಹತ್ತಾರು ದಿನಗಳಿಂದಲೂ ಸಹ ಈ ಗ್ರಾಮದಲ್ಲಿ ಏರುಪೇರಿನ ವ್ಯತ್ಯಾಸವಿದ್ದು, ರಾತ್ರಿ ಸಮಯದಲ್ಲಿ ಹೆಚ್ಚಿನ ಗರಿಷ್ಠ ಸಂಖ್ಯೆಯಲ್ಲಿ ವಿದ್ಯುತ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಇದರ ಪರಿಣಾಮ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಅಗ್ನಿ ಆಹುತ ಸಂಭವಿಸಿದೆ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಕೊಡುವ ವರದಿಯ ಮೇಲೆ ನಿರ್ಧರಿಸಲಾಗುತ್ತದೆ.